ಇತ್ತೀಚೆಗೆ ಸುರಿಯುತ್ತಿರುವ ಭಾರೀ ಮಳೆಗೆ ಆನಂದಪುರ ಸಮೀಪದ ಮುರುಘಾಮಠ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಶೇಖರ್ ಪೂಜಾರ್ರವರ ದನದ ಕೊಟ್ಟಿಗೆ ಮುರಿದು ಬಿದ್ದಿದೆ. ರಾತ್ರಿ ಸುರಿದ ಭಾರೀ ಗಾಳಿ ಮಳೆಗೆ ಶೇಖರ್ ಪೂಜಾರ್ರವರ ದನದ ಕೊಟ್ಟಿಗೆ ಮುರಿದು ಬಿದ್ದ ಪರಿಣಾಮ ಕೊಟ್ಟಿಗೆಯಲ್ಲಿದ್ದಂಥ ದನ, ಕರು, ಎಮ್ಮೆಗಳಿಗೆ ತೀವ್ರ ಸ್ವರೂಪದ ಗಾಯಗಳಾಗಿದೆ. ಕೊಟ್ಟಿಗೆ ಮುರಿದು ಬಿದ್ದ ಸದ್ದನ್ನು ಕೇಳಿದ ಅಕ್ಕಪಕ್ಕದ ಮನೆಯವರು ತಕ್ಷಣ ಸ್ಥಳಕ್ಕೆ ಆಗಮಿಸಿ ಕೊಟ್ಟಿಗೆಯ ಕೆಳಭಾಗದಲ್ಲಿ ಬಿದ್ದಂಥ ಎಲ್ಲ ದನಕರುಗಳನ್ನು ಪ್ರಾಣಾಪಾಯದಿಂದ ಪಾರು ಮಾಡಿರುತ್ತಾರೆ. ಮಧ್ಯರಾತ್ರಿ ಕೊಟ್ಟಿಗೆ ಮುರಿದು ಬಿದ್ದ ಬಗ್ಗೆ ಹಾಗೂ ದನಕರುಗಳಿಗೆ ಪೆಟ್ಟಾದ ಬಗ್ಗೆ ಮಾಹಿತಿಯನ್ನು ನೀಡಿದ ಶೇಖರ್ ಪೂಜಾರಿ.
ರಾತ್ರಿ 11:45ಗೆ ಒಂದೇ ಸರಿ ಸೌಂಡ್ ಆಯಿತು. ಹೊರಗೆ ಬಂದು ನೋಡ್ತಿದ್ವಿ, ಎಲ್ಲ ಜಾನುವಾರುಗಳು ಪೂರ ಒಳಗೆ ಸಿಕ್ಕಾಬಿದ್ದಿದ್ವು ಪೂರ. ಹೊರಗಡೆ ಒಂದು ಮೂರು ದನ ಕಟ್ಟಿದ್ವಿ, ಅಲ್ಲಿ ಒಂದು ತೊಲೆ ಬಿದ್ದು ಅವಕ್ಕೊಂದು ಭಾಳ ಹೊಡೆತ ಇದೆ ಮೂರು ದನಗಳಿಗೆ. ಒಳಗಡೆ ಇದ್ದ ಎಮ್ಮೆಗಳೆಲ್ಲ ಸ್ವಲ್ಪ ಬೇಗ ಬೇಗ ಕಡ್ದೆಲ್ಲ ಸೇಫ್ಟಿ ಮಾಡಿದ್ವಿ. ಇದು ನಮ್ಮ ಸುಮಾರು ದೊಡ್ಡ ಕೊಟ್ಟಿಗೆ, ನಮ್ಮ ಸಣ್ಣದಲ್ಲ, ಸುಮಾರು ಈಗ 12 ಜಾನುವಾರು ಇದ್ದಾವೆ, ಎಮ್ಮೆಗಳು ಎಲ್ಲ ಸೇರಿ. ನಮ್ಗೆ ಲಾಸ್ ಅಂತ ಹೇಳಿದ್ರೆ ಒಂದು ಕನಿಷ್ಠ ಅಂತ ಹೇಳಿದ್ರೆ ಒಂದು 10 ಲಕ್ಷದ ಮೇಲೆ ಲಾಸ್ ಆಗಿದೆ. ಹಂಚು ಪೂರ ಯಾವುದು ಬರೋಗಿಲ್ಲ. ಹಾಗೆ ಎಮ್ಮೆ, ಅದು ಎಮ್ಮೆ ಬಿಡಲಿಕ್ಕೋಸ್ಕರ ನಾವು ಅದು ತೆಗಿಲೇಬೇಕಾಯ್ತು, ಹೊಡಿಲೇಬೇಕು, ಹೊಡೆದು ಕಾಲಾಗೆ ಸಿಕ್ಕು ಹೊಡೆದ್ಬಿಟ್ಟು ಪೂರ. ದನಗಳಿಗೆ ಈಗ ಔಷಧಿ ಎಲ್ಲ ಮನೆ ಔಷಧಿ ಮಾಡಿದ್ದೀವಿ. ಈಗ ಮಧ್ಯಾಹ್ನ ಮೇಲೆ ಡಾಕ್ಟ್ರು ಬರ್ಲಿಕ್ಕೆ ಹೇಳಿದ್ದೀವಿ. ಡಾಕ್ಟ್ರುಗಳು ಎಲ್ಲ ಬರ್ತಾರೆ, ಇಂಜೆಕ್ಷನ್ ಕೊಡ್ತಾರೆ.
ಅನಾಹುತವಾಗಿರುವ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಂಗಸ್ವಾಮಿ.
ಸ್ವಾಮಿ ಅಂತೇಳಿ, ನಾನು ಆಚಾಪುರ ಗ್ರಾಮ ಪಂಚಾಯತಿ PDO. ಈಗ ನಮ್ಮ ಆಚಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಮುರುಘಾಮಠ ಗ್ರಾಮದಲ್ಲಿ ನಮ್ಮ ಶೇಖರ್ ಪೂಜಾರಿ ಅವ್ರ ಮನೆ ನಿನ್ನೆ ರಾತ್ರಿ ಕೊಟ್ಟಿಗೆ ಮನೆ ಬಿದ್ದಿದೆ ಅನ್ನೋ ಮಾಹಿತಿ ನಮಗೆ ಬಂದಿದೆ. ಹಾಗಾಗಿ ಈ ದಿನ ನಾವು ಆ ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಬಂದವಾಗ ಸುಮಾರು ದೊಡ್ಡ ಕೊಟ್ಟಿಗೆ ಮನೆಯೇ ಅವರು ಮಳೆಗೆ ನಷ್ಟ ಹಾನಿಯಾಗಿದೆ. ಅವರಿಗೀಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರೇ ಮನೆ ಆಗಲಿ, ಕೊಟ್ಟಿಗೆ ಮನೆ ಆಗಲಿ, ಯಾವುದೇ ನಷ್ಟ ಉಂಟಾದರೆ ಸಾರ್ವಜನಿಕರು ತಕ್ಷಣ ನಮಗೆ ಕೊಡಬೇಕು, ಮಾಹಿತಿ ಕೊಡಬೇಕು. ಮಾಹಿತಿ ಕೊಟ್ಟರೆ ನಾವು ಬರ್ತೀವಿ. ಹಾಗೆ ಈ ಕೊಟ್ಟಿಗೆ ಮನೆ ಬಿದ್ದಿರೋದ್ರೆ ನಮಗೆ ಪರಿಹಾರ ಅಂತೇಳಿ ಹಣದ ರೂಪದಲ್ಲಿ ನಾವೇನು ಕೊಡಲಿಕ್ಕೆ ಅವಕಾಶ ಇಲ್ಲ. ಆದರೆ ಇವರಿಗೆ ಕೊಟ್ಟಿಗೆ ಮನೆ ಕೊಡಲಿಕ್ಕೆ ನಮಗೆ ಅವಕಾಶ ಇದೆ. ನರೇಗಾದಲ್ಲಿ 59, 57,000 ರೂಪಾಯಿ ನಾವು ಕೊಟ್ಟಿಗೆ ಮನೆ ಕೊಡ್ತೀವಿ. ಅದ್ರ ಉಪಯೋಗಕ್ಕೆ ನಾವು ಅವರಿಗೆ ಪ್ರಸ್ತಾವನೆ ಕಳಿಸ್ಕೊಡ್ತೀವಿ. Thank you.
ಹಾಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಾಗಲೇ ಮಳೆ ತುಂಬ ಅಧಿಕವಾಗಿ ಬೀಳ್ತಾ ಇದೆ. ಯಥೇಚ್ಛವಾದ ಮಳೆ 3 ದಿನದಿಂದ ಬರ್ತಾ ಇರೋದ್ರಿಂದ ಯಾವುದೇ ಮನೆಗಳಿರಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಫ್ಲಡ್ ಕೂಡ ಜಾಸ್ತಿ ಇದೆ. ಎಂಥ ಸಂದರ್ಭಗಳಲ್ಲಿ ಮನೆ ಬಿರುಕು ಬಿಟ್ಟಿದ್ದಾಗಲಿ ಅಥವಾ ಜಾನುವಾರುಗಳು, ರಸ್ತೆಗಳು ಏನೇ ಇದ್ದರೂ ಕೂಡ ಗ್ರಾಮ ಪಂಚಾಯತಿಗೆ ತಕ್ಷಣ ಮಾಹಿತಿ ಕೊಡಿ. ನಮ್ಮೊಂದಿಗೆ ನೀವು ಸಹಕರಿಸಿ, ನಾವು ನಿಮ್ಮೊಟ್ಟಿಗೆ ಸದಾಕಾಲ ನಿಮ್ಮ ಸೇವೆಗೆ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.
Thank you.